ಓಂ ಗಂ ಗಣಪತಿ ನಮಃ. ಎಲ್ಲರಿಗೂ ನಿಮ್ಮ ವೆಂಕಟೇಶ್ ಗುರುಜಿಯ ನಮಸ್ಕಾರ. ವೀಕ್ಷಕರೇ, ಈ ದಿನ ಯಾವ ವಿಚಾರದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದರೆ, ನಮ್ಮ ಮನೆಯ ವಾಸ್ತುವಿನಲ್ಲಿ ನಾವು ಮಾಡ್ತಾ ಇರುವ ಸಣ್ಣ ಪುಟ್ಟ ತಪ್ಪುಗಳಿಂದ ನಮಗೆ ಆರ್ಥಿಕ ನಷ್ಟ ಆಗ್ತಾ ಇದೆ, ಆರ್ಥಿಕ ನಷ್ಟ ಸಂಭವಿಸ್ತಾ ಇದೆ. ನಮಗೆ ಹಣಕಾಸು ನಿಲ್ತಾ ಇಲ್ಲ. ಯಾಕೆ? ನಮ್ಮ vastu ಪ್ರಕಾರ ಮನೆ ಇದೆ, ಎಲ್ಲ ಕರೆಕ್ಟಾಗಿದೆ, ಯಾವ ಪ್ರಾಬ್ಲಮ್ ಆಗ್ತದೆ, ಯಾವ ಸಮಸ್ಯೆ ಆಗ್ತಾ ಇದೆ, ಈ ದುಡ್ಡೇ ನಿಲ್ತಾ ಇಲ್ವಲ್ಲ, ಆರ್ಥಿಕತೆ ತುಂಬ ಪ್ರಾಬ್ಲಮ್ ಆಗ್ತಾ ಇದೆಯಲ್ಲ, ಸಮಸ್ಯೆ ಆಗ್ತಾ ಇದೆಯಲ್ಲ ಅಂತ ಹೇಳಿದ್ರೆ, ನಾವು ಈ ರೀತಿ ಪ್ರಾಬ್ಲಮ್ಗಳನ್ನ ನಾವು ಮನೇಲಿ ಮಾಡ್ಕೊಂಡಾಗ ನಮಗೆ ಅದು ಚಿಕ್ಕದು ಅನ್ಸ್ಬೋದು, ಆದರೆ ಅದು ನಮಗೆ ದೊಡ್ಡದಾಗೆ ವರ್ಕ್ ಮಾಡ್ತಾ ಇರ್ತದೆ, ನಮ್ಗೆ ಗೊತ್ತಾಗಲ್ಲ ಅದು. ಈ ರೀತಿ ಸಮಸ್ಯೆಗಳನ್ನ ನಾವು ಸರಿಪಡಿಸ್ಕೊಂಡಾಗ ಅಲ್ಲಿ ನಮಗೆ ಆರ್ಥಿಕ ಸಮಸ್ಯೆಗಳು ಆಗೋದಿಲ್ಲ, ಆರ್ಥಿಕ ನಷ್ಟ ಉಂಟಾಗೋದಿಲ್ಲ. ಯಾವ ರೀತಿ ಪ್ರಾಬ್ಲಮ್ ಮಾಡ್ಕೊತಿದ್ದೀವಿ ನಾವು, ಸಮಸ್ಯೆನ ಯಾವ ರೀತಿ ಮಾಡ್ತಾ ಇದೀವಿ ಅಂತ ತೋರ್ಸಕ್ಕೆ ಇಷ್ಟಪಡ್ತೀನಿ. ನೋಡಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಇದರಲ್ಲಿ ಈಶಾನ್ಯ, ವಾಯುವ್ಯ, ನೈಋತ್ಯ, ಆಗ್ನೇಯ. ಫಸ್ಟು ನಾವು ಮಿಸ್ಟೇಕ್ ಮಾಡ್ತಾ ಇರೋದು ಎಲ್ಲಿ, ಯಾವುದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾಲ್ಕು ಭಾಗ ಮಾಡೋಣ. ಈಗ ಏನು ಮಾಡ್ತಾ ಇದ್ದೀವಿ, ನಾವು ಅಡುಗೆ ಮನೆ ಬಂತು. ಅಡುಗೆ ಮನೆಯಲ್ಲಿ ಇಲ್ಲಿ ಸ್ಟವ್ ಬಂತು, ನಮ್ಗೆ ಇಲ್ಲಿ ಸಿಂಕ್ ಬರ್ಬೇಕು. ಇಲ್ಲಿ ಈ ಜಾಗದಲ್ಲಿ ಅಡುಗೆ ಮನೆಯಲ್ಲಿ ಈಶಾನ್ಯ ಮೂಲೆ ನಮಗೆ ಸಿಂಕ್ ಬರ್ಬೇಕು. ಇಲ್ಲಿ ಇದೊಂದು ಜಾಗದಲ್ಲಿ ನಮಗೆ ನೀರನ್ನ ಯೂಸ್ ಮಾಡ್ಬೋದು. ನಾವು ಮಾಡ್ತಾ ಇರೋ ಪ್ರಾಬ್ಲಮ್ ಏನು ಅಂದರೆ, ಈ ಜಾಗದಲ್ಲಿ ನೀರು ಯೂಸ್ ಮಾಡ್ತಾ ಇದ್ದೀವಿ. ಇಲ್ಲಿ ಸಿಂಕ್ ಬಂದಾಗ ನೈಋತ್ಯದಲ್ಲಿ, ಈ ಅಡುಗೆ ಮನೆ ನೈಋತ್ಯದಲ್ಲಿ ಸಿಂಕ್ ಬಂದಾಗ ನಾವೇ ನಮ್ಮ ಪ್ರಾಬ್ಲಮ್ ಸಮಸ್ಯೆ ಏನಾಗ್ತದೆ ಅಂತ ಹೇಳಿದಾಗ ನಮಗೆ ಆರ್ಥಿಕ ನಷ್ಟ ಉಂಟಾಗ್ತದೆ. ಒಂದು ಪಾಯಿಂಟ್ ಇದು. ಅಡುಗೆ ಮನೆಯಲ್ಲಿ ನೈಋತ್ಯ ಭಾಗದಲ್ಲಿ, ಈ ಅಡುಗೆ ಮನೆಯಲ್ಲಿ ನೈಋತ್ಯ ಭಾಗದಲ್ಲಿ ನೀರು ಯೂಸ್ ಮಾಡ್ತಾರೆ. ಪಾತ್ರೆ ತೊಳೆಯೋಕ್ಕೆ, ಇಲ್ಲ ಕೈ ತೊಳೆಯೋಕ್ಕೋ, ಇಲ್ಲ ಹ್ಯಾಂಡ್ ವಾಶೇ ಮಡಿಕೊಂಡಿದ್ರು ಈ ಜಾಗದಲ್ಲಿ ನೀರು ಯೂಸ್ ಮಾಡಿದಾಗ ನಮಗೆ ಅಲ್ಲಿ ಆರ್ಥಿಕತೆ ನಷ್ಟ ಉಂಟಾಗ್ತದೆ. ಅದಾದ್ಮೇಲೆ ಇದರಿಂದ ಇನ್ನೊಂದು ಪ್ರಾಬ್ಲಮ್ ಏನು, ಈಗ ಇಲ್ಲೇ ಮಾಡ್ದೋ ನೀರು ನಮಗೆ ಈ ಯೂಸ್ ಮಾಡಿದಂಥ ನೀರನ್ನ ಹೊರಗಡೆ ಬಿಡ್ಬೇಕು. ನಾವು ಹೊರಗಡೆ ಬಿಟ್ಟಾಗ ನಾವೇನ್ ಮಾಡೋದು, ನಮಗೆ ಇಲ್ಲೇ ಚರಂಡಿ ಸಿಕ್ತು ನಮಗೆ, ಇಲ್ಲೇ ಮುಂದೆ ಒಂದು ಚರಂಡಿ ಇದೆ ಅನ್ಕೊಳ್ಳೋಣ. ಇವ್ರು ಏನು ಮಾಡೋದು, ಚರಂಡಿಲಿ ಸ್ಟ್ರೈಟ್ ಇಲ್ಲೇ ಪೈಪ್ ಹಾಕ್ಬಿಟ್ಟು ಹಿಂಗೆ ಬಿಟ್ಬಿಡೋದು, ಹೊರಗಡೆ ಬಿಡೋದು. ಇಲ್ಲೊಂದು ಪೈಪ್ ಹಾಕ್ಬಿಟ್ಟು ಡೈರೆಕ್ಟ್ ಹಿಂಗೆ ಬಿಟ್ಬಿಡ್ತಾರೆ. ಇದು ಆಗ್ನೇಯ ಮೂಲೆಯಿಂದ ನೀರು ಹೊರಗಡೆ ಹೋದಾಗ ನಮ್ಗಿಲ್ಲಿ ಏನಾಗ್ತದೆ ಅಂದರೆ, ಇಲ್ಲೂ ಅಷ್ಟೇ ಈ ಪ್ರಾಬ್ಲಮ್ ಮಾಡ್ಕೊಂಡಾಗ ನಮಗೆ ಆರ್ಥಿಕತೆ ನಷ್ಟ ಆಗುತ್ತೆ. ಜೊತೆಗೆ ಏನಾಗುತ್ತೆ, ಹಾಸ್ಪಿಟ್ಲಿಗೆ ಖರ್ಚು ಬರುತ್ತೆ. ಒಟ್ಟಲ್ಲಿ ಹೆಂಗಾದ್ರೂ ಸರಿ ಈ ರೀತಿ ಪ್ರಾಬ್ಲಮ್ ಮಾಡಿದಾಗ ನಮಗೆ ಹಣಕಾಸು ಖರ್ಚು ಆಗೋದು ಹಾಗೆ ಆಗುತ್ತೆ, ನಮಗೆ ಆರ್ಥಿಕ ನಷ್ಟ ಉಂಟಾಗುತ್ತೆ. ಎರಡನೇ ಪಾಯಿಂಟ್ ತಿಳ್ಕೊಳ್ಳಿ. ಇದಾದ್ಮೇಲೆ ನೆಕ್ಸ್ಟ್ ಮೂರನೇ ಪಾಯಿಂಟ್ ಬಂದು, ವಾಯುವ್ಯದಲ್ಲಿ ಇಲ್ಲಿ ನಮಗೆ ಬಾತ್ರೂಮ್ ಇಟ್ಕೊಂಡಾಯ್ತು. ಈ ಬಾತ್ರೂಮ್ ಇಟ್ಕೊಂಡಾಗ ನೀರನ್ನ ನಾವು ಬಿಟ್ಟಾಗ ಇಲ್ಲಿ ಸ್ಟ್ರೈಟು ನಮಗೆ ಹೊರಗಡೆ ಇಲ್ಲೇ ಬಂತು ಅಂತ ಹಾಕ್ಬಿಟ್ಟು ಇಲ್ಲೇ ನೀರನ್ನ ಬಿಟ್ಬಿಡೋದು ಹೊರಗಡೆ. ಇಲ್ಲೇ ಒಂದು ಎಕ್ಸಾಂಪಲ್, ಇದು ಉತ್ತರದ ರೋಡ್ ಇದೆ ಅನ್ಕೊಳ್ಳೋಣ. ಇಲ್ಲಿ ಉತ್ತರ ರೋಡ್ ಬಂತು, ಇಲ್ಲೇ ಬಾತ್ರೂಮ್ ಮಾಡಿದ್ರು, ಇಲ್ಲೇ ಪೈಪ್ ಹಾಕ್ಬಿಟ್ಟು ಹೊರಗಡೆ ಬಿಟ್ರು. ಈ ವೇಸ್ಟ್ ನೀರು ಇಲ್ಲಿ ಹೋದಾಗಲೂ ಅಷ್ಟೇ ನಮಗೆ ಆರ್ಥಿಕ ನಷ್ಟ ಉಂಟಾಗುತ್ತೆ. ಪಾಯಿಂಟ್ ನಂಬರ್ 3, ಮೂರನೇದು, ನಾವಿಲ್ಲಿ ಸ್ಟ್ರೈಟು ತಗೊಂಡು ಬಿಟ್ಟಾಗ್ಲೂ ಹೊರಗಡೆ ಕಳಿಸಿದಾಗ ನಮಗೆ ಆರ್ಥಿಕ ನಷ್ಟ ಉಂಟಾಗುತ್ತದೆ. ಮೂರನೇ ಪಾಯಿಂಟು ಬಂದು ನಮಗೆ ಇನ್ಯಾವುದೇ ಈಚೆ ಸೈಡು ಜಾಗ ಇಲ್ಲ, ಈಚೆ ಸೈಡು ಜಾಗ ಇಲ್ಲ ಅಂತ ಹೇಳಿ ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಮುಂದೆ ಬಂತು, ಮುಂದೆ ಇದ್ದು ನಮಗೀಗ ಪೂರ್ವದಲ್ಲಿ ಹೋಗೋಕ್ಕೆ ಜಾಗ ಇಲ್ಲ, ನೀರು ಹೋಗೋಕ್ಕೆ ಜಾಗ ಇಲ್ಲ, ಮುಂದೆ ಮನೆ ಇದೆ, ಚರಂಡಿನೂ ಇಲ್ಲ ನಮಗೆ ಪೂರ್ವದಲ್ಲಿ. ಉತ್ತರದಲ್ಲೂ ಜಾಗ ಇಲ್ಲ, ಮನೆ ಇದೆ, ಕಾಂಪೌಂಡ್ ಆಯಿತು. ಪಶ್ಚಿಮದಲ್ಲಿ ರೋಡು ನಮಗೆ, ಪಶ್ಚಿಮದ ರೋಡ್ ಬಂತು ಅಂದಾಗ ಇವ್ರು ಏನು ಮಾಡ್ತಾರೆ, ಇಲ್ಲಿಂದ ಪೈಪ್ ಕನೆಕ್ಷನ್ ತಗೊಂಡ್ರು, ಸಿಂಕದು ಹಿಂಗೆ ಪೈಪ್ ತಗೊಂಡು ಹಿಂಗೆ ಸ್ಟ್ರೈಟ್ ಬಂದು ಏನು ಮಾಡಿದ್ರು, ಇಲ್ಲೇ ಬಿಟ್ರು ನೀರು. ಅಂದರೆ ಈಗೇನಾಯಿತು, ಸ್ಟ್ರೈಟ್ ಬಂದು ನಮಗೆ ಕುಬೇರ ಮೂಲೆ ಅಂದರೆ ನೈಋತ್ಯ ಭಾಗ. ಈಗ ಆಡು ಭಾಷೆಯಲ್ಲೇ ಕುಬೇರ ಮೂಲೆ ಅಂತ ಕರಿತಿದ್ದಾರೆ, ಇದು ನೈಋತ್ಯ, ದೇವ್ರ ದಿಕ್ಕ ನೈಋತ್ಯ ಭಾಗ ಅಂತಲೇ ಹೇಳ್ಬೇಕು ನಾವು ಆ್ಯಕ್ಚುಲಿ. ಈಗ ನೈಋತ್ಯ ಅಂತ ಹೇಳಿದಾಗ ಸುಮಾರು ಜನಕ್ಕೆ ಕನ್ಫ್ಯೂಷನ್ ಆಗುತ್ತೆ. ಅದಕ್ಕೆ ನಾವೇನು ಮಾಡ್ತೀವಿ, ಆಡು ಭಾಷೆಯಲ್ಲಿ ಫಿಕ್ಸ್ ಕುಬೇರ ಮೂಲೆ ಅಂತ ಹೇಳ್ತಾ ಇದ್ರಲ್ಲ, ಹಾಗೆ ನಾವು ಕುಬೇರ ಮೂಲೆ ಅಂತ ಹೇಳ್ತೀವಿ, ಅರ್ಥ ಆಗಲಿ ಅನ್ನೋ ಉದ್ದೇಶಕ್ಕೆ. ಇದು ನೈಋತ್ಯ ಭಾಗ. ಇಲ್ಲಿ ಸ್ಟ್ರೈಟಿಂಗ್ ಬಿಟ್ಬಿಟ್ರು ನೀರ. ನಾಲ್ಕನೇ ಮಿಸ್ಟೇಕು. ಈ ರೀತಿ ಸಣ್ಣ ಪುಟ್ಟ ಮಿಸ್ಟೇಕ್ಗಳು ಮಾಡ್ತಾ ಇರೋದ್ರಿಂದ ಏನಾಗುತ್ತೆ, ನಮಗೆ ಹಣಕಾಸಿನಲ್ಲಿ ಮನೇಲಿ ಪ್ರಾಬ್ಲಮ್ಗಳಾಗುತ್ತೆ. ಎಷ್ಟು ದುಡ್ಡು ಬಂದರೂ ಖರ್ಚಾಗುತ್ತೆ, ನಿಲ್ಲಲ್ಲ. ಈ ರೀತಿ ಪ್ರಾಬ್ಲಮ್ಗಳು ಸಮಸ್ಯೆಗಳು ಆಗ್ತಾ ಬರುತ್ತೆ. ಈಗ ಆಯಿತು, ನಮ್ಗೆ ಈ ರೀತಿ ಪ್ರಾಬ್ಲಮ್ಗಳು ಸಮಸ್ಯೆ ಆಯಿತು, ಹಿಂಗೆ ಬಂದಾಯಿತು, ಈ ರೀತಿ ಬಿಟ್ಬಿಟ್ಟಿದೀವಿ ನೀರನ್ನ, ಏನು ಮಾಡ್ಕೋಬೇಕು ಅಂದರೆ ವೆರಿ ಸಿಂಪಲ್ಲು, ಏನೂ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಈಗ ನಮಗೆ ಇಲ್ಲಿ ಮೊದಲನೇ ಪಾಯಿಂಟಲ್ಲಿ ಬಂದು ನೆಕ್ಸ್ಟ್ ಇನ್ನೂ ಬೇರೆ ಬೇರೆ ಹೊಸ ಹೊಸ ಥರ ಈಗ ಸೈಟ್ ವಿಸಿಟ್ ಹೋದಾಗ ಹೊಸ ಹೊಸ ಥರ ಟ್ವಿಸ್ಟ್ಗಳು ಬಂದವೆ. ಜಾಗನೇ ಇಲ್ಲದೆ ಇರೋದಕ್ಕೆ ಯಾವ ಸಜೆಷನ್ ಕೊಟ್ಟಿದ್ದೀವಿ ಅಂತ ಹೇಳ್ತೀನಿ. ಈಗ ಇದು ಮೂರು ಫಸ್ಟ್ ತಿಳ್ಕೊಳ್ಳೋಣ, ನಾಲ್ಕು. ಈಗ ಇಲ್ಲಿ ನಾವು ಆಗ್ನೇಯ ಮೂಲೆಯಲ್ಲಿ ನೀರು ಹೊರಗೆ ಬಿಟ್ಟು, ನಮಗೀಗ ರಸ್ತೆ ಇದೆ ಅಂದಾಗ ಸಡನ್ ನಾವು ಇಲ್ಲೇ ಬಿಡಬಾರ್ದು ನೀರು. ನಾವು ಇಲ್ಲಿ ಪೈಪ್ ತಗೊಂಡು, ಈ ಮನೆ ಪಕ್ಕದ ಪೈಪ್ ಕಲೆಕ್ಷನ್ ತಗೊಂಡು ಈ ರೀತಿ ತಗೊಂಡು ನಾವು ಪೈಪಲ್ಲಿ ಹೋಗ್ಬೋದು, ಹೋಗಿ ಈಶಾನ್ಯ ಮೂಲೆಯಲ್ಲಿ ನಾವು ಹೊರಗೆ ಬಿಡ್ಬೇಕು ನೀರನ್ನ. ಈ ರೀತಿ ಬಿಟ್ಟಾಗ ಉತ್ತಮ. ನಾವೇನು ಮಾಡ್ತಾ ಇದ್ದೀವಿ, ಈ ಮನೆ ಒಂದು 40 ಅಡಿ ಉದ್ದ ಇದೆ, 30 ಅಡಿ ಉದ್ದ ಇದೆ, ಇಷ್ಟು ಎರಡು ಪೈಪ್ ಲೆಂತ್ ಹಾಕ್ಬೇಕಲ್ಲ. ಪ್ಲಂಬರು ನೀವು ಹೇಳಿದ್ರೆ ಪ್ಲಂಬರ್ ಏನು ಮಾಡ್ತಾರೆ, ಏ ಬಿಡಿ ಸರ್ ಏನಾಗಲ್ಲ, ಇಲ್ಲೇ ಬಿಟ್ಬಿಡೋಣ, ಏನೊಂದು ಐದು ಒಂದು 10 ಅಡಿ ಪೈಪ್ ವರ್ಷ ಸ್ಟ್ರೈಟ್ ಹೋಗ್ಬಿಡ್ತದೆ ನೀರು ಅಂತ. ಇದು ರಾಂಗು. ಈ ರೀತಿ ಸಣ್ಣ ಪುಟ್ಟ ಮಿಸ್ಟೇಕ್ ಮಾಡಿದಾಗ್ಲೂ ನಮಗೆ ಹಣಕಾಸು ನಿಲ್ಲಲ್ಲ. ನಾವು ಆಗ್ನೇಯದಿಂದ ಈಶಾನ್ಯಕ್ಕೆ ಬಂದು ನೀರು ನಾವು ಯೂಸ್ ಮಾಡಿದಂಥ ನೀರು ಹಿಂಗೆ ಹೋಗ್ಬೇಕು ಹೊರಗಡೆ. ಇದು ಉಚ್ಚ ಸ್ಥಾನದಲ್ಲಿ ಹೋದಾಗ ನಮಗೆ ಇಲ್ಲಿ ಆರ್ಥಿಕತೆಯ ಪ್ರಾಬ್ಲಮ್ ಆಗಲ್ಲ, ಸಮಸ್ಯೆ ಆಗಲ್ಲ, ಹಣಕಾಸು ಸಮಸ್ಯೆ ಆಗಲ್ಲ. ಎರಡನೇ ಪಾಯಿಂಟ್ ಬಂದು, ಬಾತ್ರೂಮ್ ನೀರು ಹಿಂಗೆ ಬಿಟ್ಟು ಸ್ಟ್ರೈಟ್ ಹಿಂಗೆ ಚರಂಡಿ ಬಿಡೋದಲ್ಲ, ಇಲ್ಲೂ ತಂದು ನಾವೇನು ಮಾಡಬೇಕು, ಒಂದು ಪೈಪ್ ಹಾಕಿ ಇಲ್ಲೇ ಹೊರಗಡೆ ಬಿಡಬೇಕು. ಈಶಾನ್ಯದಲ್ಲಿ ವಾಯುವ್ಯದಿಂದ ತಂದು ಈಶಾನ್ಯದಲ್ಲಿ ಬೆಂಡ್ ಹಾಕ್ಬಿಟ್ಟೆ ಹೊರಗಡೆ ಬಿಟ್ಟಾಗಲೇ ನಮಗೆ ಅಲ್ಲಿ ಉತ್ತಮವಾದ ಮನೆಯಲ್ಲಿ ವಾಸ್ತುನ ಬರೋದು, ಜೊತೆಗೆ ಆರ್ಥಿಕತೆಯಲ್ಲಿ ಯಾವುದೂ ಸಮಸ್ಯೆ ಆಗಲ್ಲ. ಪಾಯಿಂಟ್ ನಂಬರ್ 2ದು ಕ್ಲಿಯರ್ ಆಯಿತಾ? ಈ ರೀತಿ ನಮಗೆ ವಾಯುವ್ಯದಿಂದ ಸ್ಟ್ರೈಟ್ ಬಿಡೋದು ಬೇಡ, ನಮ್ಮ ಚರಂಡಿ ಇದೆ ಅಂತ ಸಡನ್ ಬಿಡಬಾರ್ದು, ಅದು ಅಷ್ಟು ಸಮಸ್ಯೆನೇ. ತಂದು ಈಶಾನ್ಯದಲ್ಲಿ ಬಿಡಬೇಕು. ಈಗ ಇಲ್ಲಿ ಈಗ ಈಚೆನೂ ಜಾಗ ಇಲ್ಲ, ನಮ್ಗೆ ಹಿಂಗೂ ಜಾಗ ಇಲ್ಲ ಸರ್, ಯಾವ ಕಡೆ ಜಾಗ ಇಲ್ಲ, ಎಲ್ಲ ಫುಲ್ ಕ್ಲೋಸು, ಇಲ್ಲೂ ಕ್ಲೋಸು, ಇಲ್ಲಿ ಚರಂಡಿನೇ ಇಲ್ಲ, ಈಶಾನ್ಯದಲ್ಲಿ ಹೋಗಕ್ಕೆ ಆಗ್ತಾ ಇಲ್ಲ, ಬರೋಕ್ಕಾಗ್ತಾ ಇಲ್ಲ. ನಮಗೆ ಪಶ್ಚಿಮದಲ್ಲೇ ಚರಂಡಿ ಇರೋದು. ಈಗ ನಮಗೆ ಪಶ್ಚಿಮ ಸೈಟು ಇದು ಬಿಡ್ಬೇಕಾದ್ರೆ ನೋಡಿ ಯೋಚನೆ ಮಾಡಿ, ಹಿಂಗೆ ಸಡನ್ ಆಗಿ ನೀವು ಎಷ್ಟೇ ಹೇಳಿದ್ರು ಪ್ಲಂಬರ್ ಏನು ಮಾಡ್ತಾರೆ ಸರ್, ಹಿಂಗೆ ತಂದು ಹಿಂಗೆ ಬಿಟ್ಬಿಟ್ರೆ ಈಸಿ ಸರ್, ಅವ್ರು ಬಿಟ್ಟರೆ ಈಸಿ ಕೆಲಸ ಆಗ್ಬೇಕಷ್ಟೇ, ನಮ್ಗೆ ಬ್ಲ್ಯಾಕ್ ಆಗುತ್ತೆ ಹಂಗಾಗುತ್ತೆ, ಇವ್ರ ಮನೇಲಿ ದುಡ್ಡು ಖರ್ಚಾದ್ರೆ ಬಿಟ್ರೆ ಅವ್ರ ಸಂಬಳ ಸಿಕ್ಕರು ಸಾಕು. ಹಾಗೆ ನಾವು ಹೇಳಿದ್ರು ಕೇಳಬೇಕಾಗ ಕೇಳಲ್ಲ ಅವರು. ನಾವು ಹೇಳಿ ಬಂದಿರ್ತೀವಿ, ಹ್ಞೂ ಅಂತ ಹೇಳ್ತಾರೆ, ಮನೆ ಓನರ್ ಹ್ಞೂ ಅಂದಿರ್ತಾರೆ, ಹಾಕ್ಬಿಡಪ್ಪ ಅಂತ ಹೇಳ್ತಾರೆ. ಕೆಲಸ ಮಾಡ್ಬೇಕಂದ್ರೆ ಇಲ್ಲಿಗೆ ಸ್ಟಾಪ್ ಮಾಡ್ತಾನೆ, ಇಲ್ಲೇ ನೀವು ಬಿಟ್ಬಿಡ್ತಾನೆ. ಹಿಂಗೆ ಬಿಡಬಾರ್ದು. ಇಲ್ಲೇ ಏನು ಮಾಡ್ಬೇಕು, ಹಿಂಗೆ ತಗೊಬಂದು ಒಂದು ಪೈಪ್ ಎಕ್ಸ್ಟ್ರಾ ಆದ್ರೆ ಪರವಾಗಿಲ್ಲ, ವಾಪಸ್ ಬರ್ಬೇಕು ನಮ್ಗೆ ಇಲ್ಲಿ. ವಾಪಸ್ ಬಂದು ಸೆಂಟ್ರಲ್ಲಿ ಮನೆ ಮಧ್ಯ ಭಾಗದಲ್ಲಿ ಇಲ್ಲಿ ಚರಂಡಿ ನೀರು ಹರಿಕೋಬೇಕು ನಮಗೆ. ನಮ್ಗೆ ಆಚೆನೂ ಹೋಗಬಾರ್ದು, ಈಚೆನೂ ಹೋಗಬಾರ್ದು. ಇದು ಆಪ್ಷನಲ್, ಏನು ಮಾಡೋಕ್ಕಾಗಲ್ಲ. ಇಲ್ಲಿ ಮಾಡಿದಾಗ ನಮಗೆ ಪ್ಲಸ್ಸು ಇಲ್ಲ ಮೈನಸ್ಸು ಇಲ್ಲ, ನಮಗೆ ಸಮಸ್ಯೆ ಆಗಲ್ಲ. ಇದು ನಮಗೆ ಇಲ್ಲೆಲ್ಲ ಮಾಡಿದಾಗ ಪ್ಲಸ್ ಪಾಯಿಂಟ್ ಇದು ಬರುತ್ತೆ, ಈಶಾನ್ಯದಲ್ಲಿ ಹೋದಾಗ ಎಕ್ಸಲೆಂಟಾಗಿ ವರ್ಕ್ ಆಗುತ್ತೆ ನಮಗೆ ಅದು. ಆದರೆ ಇಲ್ಲಿ ನಾವು ಈ ಜಾಗದಲ್ಲಿ ಹಿಂಗೆ ಇಲ್ಲಿ ಬಿಡಬಾರ್ದು, ನೈಋತ್ಯ ಭಾಗದಲ್ಲೇ ಬಿಡಬಾರ್ದು, ಮೂಲೆಯಲ್ಲಿ ಇದನ್ನು ತಂದು ಒಂದು ಬೆಂಡ್ ಹಾಕ್ಬಿಟ್ಟು ಮನೆಯ ಸೆಂಟ್ರ್ ಭಾಗ ಮಾಡಿ ಇಲ್ಲಿ ನೀರನ್ನ ಹೊರಗೆ ಬಿಡಬೇಕು. ನಮ್ಮದು ವೇಸ್ಟ್ ನೀರು, ಪಾತ್ರೆ ತೊಳೆದಿದ್ದು, ಬಟ್ಟೆ ಒಗೆದಿದ್ದು, ಸ್ನಾನ ಮಾಡಿದ ನೀರೆಲ್ಲ ಇಲ್ಲಿಂದ ಬಿಡಬೇಕು. ಅಂದರೆ ಪಶ್ಚಿಮ ನಮಗೆ ರೋಡ್ ಇರೋಂಥವ್ರು ಇನ್ನು ಆಚೆ ಎಲ್ಲೂ ಜಾಗ ಇಲ್ಲ ಅಂದಾಗ ಬಿಡಬೇಕು ನೀರನ್ನ ಹೊರಗಡೆ. ಅದಾದಮೇಲೆ ಇನ್ನೊಂದು ಮೇಜರ್ ಪಾಯಿಂಟು ಏನಾಗ್ತಾಯಿದೆ, ಈಗ ಉತ್ತರದಲ್ಲೂ ರೋಡ್ ಇಲ್ಲ ಅವ್ರಿಗೆ, ಪೂರ್ವದಲ್ಲೂ ರೋಡ್ ಇಲ್ಲ, ಪಶ್ಚಿಮದಲ್ಲೂ ರೋಡ್ ಇಲ್ಲ, ದಕ್ಷಿಣದಲ್ಲಿ ಮಾತ್ರ ರೋಡ್ ಇದೆ. ನಮಗಿಲ್ಲಿ ಬಾತ್ರೂಮ್ ನೀರು ಕೊಡ್ಬೇಕು ಹೊರಗಡೆ. ಯಾವ ರೀತಿ ಅವ್ರ ಐಡಿಯಾ ಏನು ತಂದರು, ಹಿಂಗೆ ಇನ್ನೆಲ್ಲೂ ಜಾಗ ಇಲ್ವಲ್ಲ, ಪೈಪ್ ಹಾಕೊಂಡ್ಬಂದು ಕಲೆಕ್ಷನ್ ತಗೊಂಡ್ರು, ಇಲ್ಲೇ ಬಿಟ್ರು ನೀರು ಹೊರಗಡೆ. ನಲ್ಲಿ ಬಂತು, ಇಲ್ಲಿ ಹೊರಗಡೆ ಚರಂಡಿ ಇದೆಯಲ್ಲ, ಚರಂಡಿ ಕಲೆಕ್ಷನ್ ಕೊಟ್ಟರು. ಇದು ಅಷ್ಟೇ, ಇವರು ವಾಯುವ್ಯದಲ್ಲಿ ಬಾತ್ರೂಮ್ನ ಯೂಸ್ ಮಾಡ್ತಾ ಇದ್ದಾರೆ, ಎಕ್ಸಲೆಂಟ್ ಜಾಗ, ಒಳ್ಳೆ ಜಾಗ, ಏನು ಸಮಸ್ಯೆ ಇಲ್ಲ, ಪ್ರಾಬ್ಲಮ್ ಇಲ್ಲ. ಆದರೆ ಅವರು ನೀರನ್ನ ಯೂಸ್ ಮಾಡಿದ ನೀರನ್ನ ಬಿಡ್ತಾ ಇರೋದು ಹೊರಗಡೆ ಬಂದು ನೈಋತ್ಯ ಭಾಗ. ಇಲ್ಲಿ ನಮಗೆ ನೀರು ಹೊರಗಡೆ ಬಂದು ಹರಿದಾಗ ಇಲ್ಲೂ ಇದು ಅಷ್ಟೇ ಪಾಯಿಂಟ್ ನಂಬರ್ 4, ನಮಗೆ ಹಣಕಾಸು ನಿಲ್ಲಲ್ಲ. ನಮಗೆ ಈ ಪ್ರಾಬ್ಲಮ್ ಮಾಡಿದಾಗಲೂ ಸಮಸ್ಯೆಗಳ ಹಣಕಾಸಿನಲ್ಲಿ ಆರ್ಥಿಕತೆ ಮುಗ್ಗಟ್ಟು, ಎಷ್ಟು ಹಣ ಬಂದರೂ ನಿಲ್ತಾ ಇಲ್ಲ, ನಮಗೆ ಖರ್ಚಾಗ್ತಾ ಇದೆ ಅಂದಾಗ ಇಲ್ಲೇನಾಗುತ್ತೆ, ಈ ಜಾಗದಲ್ಲಿ ಬಂದು ಬಿಟ್ಟಾಗಲೂ ಆಗುತ್ತೆ. ಇದಕ್ಕೆ ಏನು ಮಾಡ್ಕೋಬೋದು ಪರಿಹಾರ?
ಇಲ್ಲೊಂದು ಬೆಂಡ್ ಹಾಕಿ ನಮಗೆ ತಗೊಬಂದು ಈ ದಕ್ಷಿಣದ ಮಧ್ಯ ಭಾಗದಲ್ಲಿ ಹೊರಗಡೆ ಬಿಡ್ಬೇಕು ನೀರನ್ನ. ಅರ್ಥ ಆಯ್ತಾ? ಅಷ್ಟೇ ಸಿಂಪಲ್. ಈಗ ಮನೆ ಒಂದು 40 ಅಡಿ ಐತೆ ಅಂದರೆ 20 ಅಡಿಗೆ ತಗೊಳ್ಳಿ, ಸೆಂಟ್ರ್ ಮಾಡಿ ತಗೊಳ್ಳಿ, ಇಲ್ಲಿ ತಂದು ಸೆಂಟ್ರ್ ಹೊರಗಡೆ ಬಿಡಿ. ಇದು ನಮಗೆ ಲಾಭನೂ ತಂದು ಕೊಡೋದಿಲ್ಲ, ನಷ್ಟನೂ ತಂದು ಕೊಡೋದಿಲ್ಲ, ಪ್ಲಸ್ಸು ಇಲ್ಲ ಮೈನಸ್ಸು ಇಲ್ಲ. ಓಕೆ, ನಮಗೆ ಪ್ರಾಬ್ಲಮ್ ಆಗಲ್ಲ, ಇದ್ರಿಂದ ನಮ್ಗೆ ಸಮಸ್ಯೆನೂ ಆಗಲ್ಲ, ಯಾವ ರೀತಿ ಸಮಸ್ಯೆನೂ ಆಗಲ್ಲ. ಆಯಿತಾ? ನಮಗೆ ಇದು ಓಕೆ. ಹಿಂಗೆ ಬಂದು ಇಲ್ಲಿ ಸೆಂಟರ್ ಬಿಡ್ಬೇಕು. ಇದು ಏನು ಜಾಗನೇ ಇಲ್ಲ, ಆಪ್ಷನಲ್ಲು ಏನು ಮಾಡೋಕ್ಕಾಯ್ತಾ ಇಲ್ಲ ನಮಗೆ. ಮೂರು ಜಾಗನೂ ಕ್ಲೋಸು. ಈಶಾನ್ಯದಲ್ಲೂ ಜಾಗ ಇಲ್ಲ, ಪೂರ್ವದಲ್ಲೂ ಜಾಗ ಇಲ್ಲ, ಉತ್ತರದಲ್ಲೂ ಜಾಗ ಇಲ್ಲ, ಪಶ್ಚಿಮದಲ್ಲೂ ಜಾಗ ಇಲ್ಲ ಅಂದಾಗ ಏನು ಮಾಡೋಕ್ಕಾಗಲ್ಲ. ಇಲ್ಲಿ ತಂದು ಇಲ್ಲೇ ಬಿಡಬೇಕು, ಇಲ್ಲಿ ಎಂಡಲ್ಲಿ ಬಿಡಬೇಡಿ, ದಯವಿಟ್ಟು ನೋಡ್ಕೊಳ್ಳಿ ಇದನ್ನ. ಈ ರೀತಿ ನಾವು ಸಣ್ಣ ಪುಟ್ಟ ಮಿಸ್ಟೇಕ್ಗಳನ್ನ ಮಾಡ್ತಾ ಇದ್ದೀವಿ. ಈ ರೀತಿ ಮಾಡಿದಾಗ ನಮಗೆ ಹಣಕಾಸು ತೊಂದರೆ ಆಗಲ್ಲ. ನಾವೆಷ್ಟೇ vastu ಪ್ರಕಾರ ಮನೆ ಕಟ್ಕೊಂಡು ಇಲ್ಲಿ ಈ ಮಿಸ್ಟೇಕ್ಗಳು ಮಾಡಿದಾಗಲೂ ನಮಗೆ ಅಲ್ಲಿ ಸಮಸ್ಯೆಗಳಾಗ್ತಾ ಇರ್ತದೆ. ನೀರು ನಮ್ಗೆ ಹಿಂಗೆ ಹರಿದಾಗ್ಲೂ ಸಮಸ್ಯೆ ಆಗ್ತದೆ. ಮೇಲಿಂದ ಬಿಟ್ಟರು ಬೇರೆ ಮಾಡೋದು, ಇಲ್ಲೇ ಹೊರಗಡೆ ಬಿಟ್ಟರು ಹಿಂಗೆ ನೀರು ಇಲ್ಲಿ ಹರಿದ್ರು ಅಷ್ಟೇ ಆರೋಗ್ಯ ಸಮಸ್ಯೆ, ಮನೆಗೆ ಹೆಣ್ಮಕ್ಳು ಪ್ರಾಬ್ಲಮ್ ಆಗುತ್ತೆ, ಸಮಸ್ಯೆಗಳಾಗ್ತಾ ಬರುತ್ತೆ, ಹಾಸ್ಪಿಟ್ಲು ಖರ್ಚು ಬರುತ್ತೆ. ಅದಾದಮೇಲೆ ಆಮೇಲೆ ಇನ್ನೊಂದೊಂದು ಮಿಸ್ಟೇಕ್ಗಳು ಏನು ಮಾಡ್ತಾರೆ ಅಂದರೆ, ಮನೇಲಿ ನಲ್ಲಿ ಇಂಪಾರ್ಟೆಂಟ್ ನೋಡ್ಕೊಳ್ಳಿ. ಇದು ನಲ್ಲಿಲಿ ಏನು ಮಾಡ್ತಾರೆ, ನೀರು ತೊಟ್ಟಿಗ್ತಾ ಇರ್ತದೆ ಒಂದೊಂದು ಹನಿ ಒಂದೊಂದು ಹನಿ. ಏನು ಮಾಡೋದು, ನಲ್ಲಿ ತಂದು ಹಾಕಲ್ಲ, ಏನು ವಾಶ್ ಬೇಸನಲ್ಲಿ ತೊಟ್ಟಿಗ್ತಾರೆ, ಈ ಕಡೆ ಬಿಡ ನೀರು ಹೊರಗೆ ಹೋಯ್ತದಲ್ಲ ಅಂತ. ಈ ರೀತಿ ಮಿಸ್ಟೇಕ್ಗಳನ್ನ ಮಾಡಬೇಡಿ. ನಲ್ಲಿನ ಮೊದಲು ಚೇಂಜ್ ಮಾಡಿ. ನೀರು ಒಂದೊಂದು ಹನಿ ಬಿದ್ದಂಗೆ ಬಿದ್ದಂಗೂ ಆ ರೀತಿ ನೀರು ಪೋಲಾಗ್ತಾ ಇದ್ರೆ ನಮ್ಗೆ ಅಲ್ಲೂ ಹಣಕಾಸು ತೊಂದರೆ ಆಗುತ್ತೆ. ತಿಳ್ಕೊಳ್ಳಿ ವೀಕ್ಷಕರೇ, ನಮಗೆ ನೀರು ಪೋಲಾಗಬಾರ್ದು. ನೀರು ನಾವು ಯೂಸ್ ಮಾಡಿ, ಈಗ ನಾವು ಪಾತ್ರೆ ತೊಳಿತೀವಿ, ಬಟ್ಟೆ ಒಗಿತೀವಿ, ಯೂಸ್ ಮಾಡಿಬಿಟ್ಟು ನಮ್ಮ ಟ್ಯಾಪ್ ಕ್ಲೋಸ್ ಮಾಡಿದ್ರೆ ನೀರು ಹನಿಬಾರ್ದಲ್ಲಿ. ಬೆಳಗಾನ 24 ಅವರ್ಸ್ ತೊಟ್ಟಿಗ್ತಾ ಇದ್ರೆ ನಮ್ಗೆ ಅದೂ ಅಷ್ಟೇ ಹಣಕಾಸು ನಿಲ್ಲಲ್ಲ. ಜೊತೆಗೆ ಇನ್ನೊಂದೊಂದು ಮಿಸ್ಟೇಕ್ಗಳು ಏನು ಅಂತ ಹೇಳಿದ್ರೆ, ನೈಟೆಲ್ಲ ಊಟ ಆಯಿತು, ಅಡುಗೆ ಎಲ್ಲ ಮಾಡಾಯ್ತು, ಊಟ ಎಲ್ಲ ಆದಮೇಲೆ ಸಿಂಕ್ ಬೇಸನ್ ತಗೊಂಡು ಹೋಗೋದು, ನಾವು ಊಟ ಮಾಡಿದ್ದು ತಟ್ಟೆಗಳನ್ನ ಪಾತ್ರೆಗಳನ್ನ ಹಾಕ್ಬಿಡೋದು, ಬಿಟ್ಬಿಡೋದು. ಅಲ್ಲಿ ಬಿಟ್ಬಿಟ್ಟು ಬೆಳಗ್ಗೆ ತೊಳ್ಕೊಳ್ಳೋಣ ಅಂತ ಹೋಗೋದು. ಇದೂ ಮೇಜರ್ ಮಿಸ್ಟೇಕ್ ಮಾಡಬೇಡಿ. ನಮಗೆ ಲಕ್ಷ್ಮಿ ಮನೆಗೆ ಉಳಿಯಲ್ಲ, ಲಕ್ಷ್ಮಿ ವಾಸ ಮಾಡೋಕ್ಕೆ ಇಷ್ಟಪಡಲ್ಲ. ಅಲ್ಲೇನಿದ್ರು ಪಾತ್ರೆನ ಊಟ ಆದಮೇಲೆ ಒಂದು 10 ನಿಮಿಷ ಲೇಟ್ ಆದ್ರೂ ಪರವಾಗಿಲ್ಲ, ಅದನ್ನ ವಾಶ್ ಮಾಡೇ ಇಟ್ಬೇಕು ನಿಮಗೆ. ಅಟ್ಲೀಸ್ಟ್ ವಾಶ್ ಮಾಡೋಕ್ಕಾಯ್ತಲ್ಲ, ನಾವು ತೊಳ್ಕೊತೀವಿ ಅಂತ ಹೇಳಿದ್ರೆ ಈಗ ನೀರು ಹಾಕ್ಬಿಟ್ರೆ ತೊಳೆದ್ಬಿಡಿ, ಬೆಳಗ್ಗೆ ಬೇಕಾದ್ರೆ ಸೋಪ್ ಹಾಕ್ಬಿಟ್ಟು ತೊಳೆದಿಡಿ ನೀಟಾಗಿ. ಅಟ್ಲೀಸ್ಟ್ ಎಂಜಲುಗಳನ್ನ ಹಂಗೇ ಬಿಟ್ಬಿಟ್ಟು ಹಂಗಂಗೆ ಇಟ್ಬೇಡಿ. ಅಟ್ಲೀಸ್ಟ್ ಅದು ನೀರೆಲ್ಲ ತೊಳೆದ್ಬಿಟ್ಟು ಎಂಜಲು ತೆಗೆದು ಹುಯ್ದುಬಿಟ್ಟಾರು ನೀಟ್ ಹಂಗೆ ಇಡಿ. ಬೆಳಗ್ಗೆ ಬೇಕಾದ್ರೆ ಸೋಪ್ ಹಾಕಿ ತೊಳ್ಕೊಳ್ಳಿ, ಟೈಮ್ ಇಲ್ಲ ಅಂತ ಹೇಳಿದ್ರೆ, ನೈಟ್ ಬ್ಯುಸಿ ಇದ್ದೀವಿ ಅಂದರೆ. ಈ ರೀತಿ ಮಿಸ್ಟೇಕ್ಗಳನ್ನ ಸಣ್ಣ ಪುಟ್ಟ ಮಾಡಿದಾಗ, ಆಮೇಲೆ ಸಾರಿ ರೂಮ್ಗಳಲ್ಲಿ ನಾವು ಎದ್ದ ತಕ್ಷಣ, ಇದು ಆಲ್ಮೋಸ್ಟ್ ಮೊದಲೆಲ್ಲ ಹೇಳ್ತಾಯಿದ್ರು, ಎದ್ದ ತಕ್ಷಣ ಕಂಬಳಿ ಮಡ್ಚಿಡಿ, ಬೆಡ್ಶೀಟ್ನ ಮಡ್ಚಿಡಿ, ಹಂಗೆ ಬಿಡ್ಬಿಡಿ ಹಂಗೆ ಬಿಡ್ಬಿಡಿ ಅಂತ. ಹಂಗೆ ಪುನಃ ಹಂಗೆ ಎದ್ದ ತಕ್ಷಣ ಹಂಗೆ ಬಿಸಾಕೋದು, ಹಂಗೆ ಬರ್ತಾ ಇರೋದು. ಅದು ನಮಗೆ ನೆಗೆಟಿವಿಟಿ ಆಗೋಕ್ಕೆ ಅನುಕೂಲ ಆಗುತ್ತೆ. ಅಂದರೆ ನಮಗೆ ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಮಾಡ್ಕೊಡಲ್ಲ. ನಮ್ಗೆ ಏನಾದರೂ ಫೋಲ್ಡ್ ಮಾಡಿ ನೀಟಾಗಿ ಇಟ್ಟರೆ ಅಲ್ಲೂ ಕ್ರಿಯೇಟ್ ಮಾಡೋದು. ಆಮೇಲೆ ಬಟ್ಟೆಗಳನ್ನೂ ಅಷ್ಟೇ ಸುಮ್ಮ ಬಿಸಾಕ್ಬಾರ್ದು, ಮಡ್ಚಿಡ್ಬೇಕು, ಇಲ್ಲ ನೇತಾಕ್ಬೇಕು, ನೀಟಾಗಿ ಇಟ್ಕೋಬೇಕು. ಏನೇ ಆದರೂ ನೀಟಾಗಿದ್ದಾಗಲೇ ನಮಗೆ ಹಣಕಾಸು ಉಳಿಯೋಂಥದ್ದು. ಈ ರೀತಿ ಸಣ್ಣ ಪುಟ್ಟ ಮಿಸ್ಟೇಕ್ಗಳನ್ನ ನಾವು ಮಾಡೋದ್ರಿಂದ ನಮಗೆ ಲಕ್ಷ್ಮಿ ಇರೋಕ್ಕೆ ಇಷ್ಟಪಡಲ್ಲ ಮನೆಯಲ್ಲಿ. ನಾವು ಈ ರೀತಿ ನಮ್ಮ ನೀರು ಹೊರಗಡೆ ಹೋಗುವಂಥ ಪೋಲ್ ಮಾಡೋಂಥದ್ದು, ಈ ರೀತಿ ಮಾಡ್ತಾ ಇರೋದು ನೀಟಾಗಿ ಇಟ್ಕೋಬೇಕು. ಗಲೀಜು ಗಲೀಜಾಗಿ ಇಟ್ಕೊಳ್ಳೋದು ಬರಲ್ಲ, ನಮ್ಗೆ ಯಾರಿಗೂ ಇಷ್ಟನೇ ಆಗಲ್ಲ ಗಲೀಜು ಅಂತ ಹೇಳಿದ್ರಲ್ವ. ಆಗ ದುಡ್ಡು ಹೆಂಗೆ ಉಳಿತದೆ ಮನೆಗೆ? ಲಕ್ಷ್ಮಿ ಹೆಂಗೆ ವಾಸ ಮಾಡೋಕ್ಕೆ ಇಷ್ಟಪಡ್ತಾರೆ, ಅಲಕ್ಷ್ಮಿ ವಾಸ ಮಾಡೋಕ್ಕೆ ಇಷ್ಟಪಡೋಂಥ ಜಾಗನ ನಾವು ಮಾಡ್ಕೋಬಾರ್ದು. ಅಲ್ಲಿ ನಾವು ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಮಾಡ್ಕೊಂಡು ನೀಟಾಗಿ ಇಟ್ಕೊಂಡಾಗ ಲಕ್ಷ್ಮಿ ವಾಸಸ್ಥಾನ ಆಗುತ್ತೆ. ಆಗ ನಮಗೆ ಆರ್ಥಿಕತೆಯಲ್ಲಿ ಅನುಕೂಲ ಆಗ್ತೀವಿ ನಾವು. ಈ ರೀತಿ ಮಿಸ್ಟೇಕ್ಗಳು ಇದ್ದರೆ ಚೇಂಜ್ ಮಾಡ್ಕೊಳ್ಳಿ, ಆಗ ನಮಗೆ ಹಣಕಾಸು ನಷ್ಟ ಆಗ್ತಾ ಇರೋದನ್ನ ನಾವು ತಡಿತೀವಿ. ನೀರನ್ನ ಈ ರೀತಿ ಪೈಪಲ್ಲಿ ಹಾಕ್ಬಿಟ್ಟು ಹೊರಗಡೆ ಬಿಡ್ಕೋಬೇಕು. ಈ ರೀತಿ ನಾನು ತೋರ್ಸಿದ್ನಲ್ಲ, ಈ ರೀತಿ ಮಿಸ್ಟೇಕ್ಗಳು ಇದ್ದರೆ ನೀವು ಸರಿ ಮಾಡ್ಕೊಳ್ಳಿ. ಏನಿಲ್ಲ, ಇಲ್ಲಿಂದ ಈಗ ಹೊರಗಡೆ ಬಿಟ್ಟಿದ್ರೆ ಪೈಪ್ ಹಾಕ್ಬಿಟ್ಟು ಬಿಟ್ಬಿಡಿ ಅಷ್ಟೇ, ಚೇಂಜಸ್ ಆಗುತ್ತೆ ನೋಡಿ, ಅಬ್ಸರ್ವ್ ಮಾಡಿ. ಈಗ ಏನು ಪ್ರಾಬ್ಲಮ್ ಸಮಸ್ಯೆ ಇದೆ ಅದನ್ನ ಮುಂದೆ ಒಂದು ತಿಂಗಳು 2 ತಿಂಗಳು ಬಿಟ್ಟು ನೋಡಿ, ಹೌದು ಚೇಂಜಸ್ ಆಗಿರ್ತದೆ, ಖಂಡಿತ ಹಾಗೇ ಆಗಿದೆ, ವರ್ಕ್ ಆಗಿದೆ ಅನ್ನೋ ಕೊಟ್ಟಿದೆಲ್ಲ vastu ಪ್ರಕಾರ. ನಮ್ಮದು ಎಕ್ಸ್ಪೀರಿಯನ್ಸ್ ಹೋಗಿ ನೋಡಿ ಬಂದು ಈಗ ಮನೆಗಳಿಗೆ ಹೋಗಿ ನಮ್ಮ ಮನೆಗಳಲ್ಲೂ ನಾವು ಇದನ್ನ ಚೇಂಜಸ್ ಮಾಡ್ಕೊಂಡು ವರ್ಕ್ ಆಗಿದೆ. ವರ್ಕ್ ಆದಮೇಲೆ ನಾವು ಬರೀ ಪುಸ್ತಕದಲ್ಲಿ ಓದ್ಬಿಟ್ಟು ಬಂದ್ಬಿಟ್ಟು ಹೇಳೋದಲ್ಲ, ನಮ್ಮ ಜೀವನದಲ್ಲಿ ಆಗಿರೋಂಥ ಎಕ್ಸ್ಪೀರಿಯನ್ಸ್ಗಳು ಇದನ್ನೆಲ್ಲ ಸ್ಟಡಿ ಮಾಡಿ ಬರ್ಕೊಂಡು ಒಂದೊಂದು ಮನೆಗೆ ಹೋದಾಗ ನಮ್ಮ ರಿಲೇಷನ್ ಮನೆಗಳಿಗೆ, ನಮ್ಮ ನೆಂಟರ ಮನೆಗಳಿಗೆ, ನಮ್ಮ ಫ್ರೆಂಡ್ಸ್ ಮನೆಗಳಲ್ಲಿರೋ ಸಮಸ್ಯೆಗಳನ್ನ ಚೇಂಜಸ್ ಮಾಡಿದ್ಮೇಲೆ ಹೌದು ಚೇಂಜಸ್ ಆಗ್ತಾ ಇದೆ, ಚೇಂಜಸ್ ಆಗ್ತಾಯಿದೆ ಈಗ ಅಂತೇಳಿ ಅದೆಲ್ಲ ಅಬ್ಸರ್ವ್ ಮಾಡಿ ಬರೆದಿಟ್ಕೊಂಡು ನಾವು ಇದನ್ನೇ ಎಕ್ಸಲೆಂಟ್ ಈ ರೀತಿ ನಾವು ಚೇಂಜಸ್ನ ಮಾಡ್ಕೊಳ್ಳಿ. ಹಿಂಗೆ ಮಾಡ್ಕೋಬೇಡಿ, ಈಸಿ ಕೆಲಸ ಅಂತ ಮಾಡಬಾರ್ದು. ಪರ್ಫೆಕ್ಟಾಗಿ ಏನೈತೆ ಒಂದು ಪೈಪ್ ಹಾಕಬೇಕು, ಆ ಪ್ಲಂಬರ್ ಹೇಳ್ದ ಬಿಡಿ ಸರ್ ಏನಾಗಲ್ಲ ಅಂತ, ಆ ರೀತಿ ಮಿಸ್ಟೇಕ್ಗಳನ್ನ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಹಾಗೆ ಮಾಡಿದಾಗ ನಮಗೆ ಅದು ಪ್ರಾಬ್ಲಮ್ ಆಯ್ತಾ ಇರ್ತದೆ. ಮನೆಯೆಲ್ಲ vastu ಪ್ರಕಾರ ಎಕ್ಸಲೆಂಟ್ ಆಗಿದೆ, ಚೆನ್ನಾಗಿದೆ, ದುಡ್ಡು ನಿಲ್ತಾ ಇಲ್ಲ. ಏನಕ್ಕೆ ಈ ರೀತಿ ಪ್ರಾಬ್ಲಮ್ಗಳು ನಾವು ಮಾಡ್ಕೊಂಡಿರ್ತೀವಿ. ಹಾಗೆ ಅಲ್ಲೋಗಿ ನಾವು ಅಬ್ಸರ್ವ್ ಮಾಡಿದಾಗ ನೀಟಾಗಿ ಇಲ್ಲಿ ಏನು ಎಲ್ಲ ಡಿಗ್ರಿ ವೈಸು, ಆಮೇಲೆ ಮನೆಯೆಲ್ಲ ನೋಡ್ತೀವಿ ಡಿಗ್ರಿ ವೈಸಲ್ಲಿ ಎಕ್ಸಲೆಂಟ್ ಚೆನ್ನಾಗಿದೆ, ಇದು ಡಿಗ್ರಿ ವೈಸ್ ಚೆನ್ನಾಗಿದೆ, ಎಂಟ್ರಿ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ, ಎಕ್ಸಲೆಂಟ್ ಆಗಿದೆ. ಯಾಕೆ ದುಡ್ಡು ನಿಲ್ತಾ ಇಲ್ಲ? ಯಾಕೆ ದುಡ್ಡು ನಿಲ್ತಾ ಇಲ್ಲ? ಇದು ನೋಡ್ರಿ ಸಿಂಕು ಕರೆಕ್ಟಾಗಿ ಇಟ್ಕೊಂಡವ್ರೆ. ಆಮೇಲೆ ಹೊರಗಡೆಯಿಂದ ನೀಟಾಗಿ ಒಂದು ಕಡೆಯಿಂದ ಯೋಚನೆ ಮಾಡ್ಕೊಂಡು ಹುಡುಕ್ತಾ ಬಂದಾಗ ಈ ಫಾಲ್ಟ್ಗಳು ಸಿಗಾಕತ್ತಿದೆ ಈಗ ನಮಗೆ. ಈ ರೀತಿ ಸಿಕ್ಕಿದಾಗ, ಈ ರೀತಿ ಇದ್ದಾಗ ಫಾಲ್ಟ್ಗಳು ಸಮಸ್ಯೆಗಳಾಗ್ತವೆ. ಇದನ್ನ ಸರಿಪಡ್ಕೊಳ್ಳಿ. ಯಾವ್ದಾದ್ರು ಮನೆ ಕಟ್ತಾ ಇದ್ರಾಗೆ, ನಿಮ್ಮ ಮನೆ ಕಟ್ಟಿ ಫಿನಿಶಿಂಗ್ ಪ್ಲಂಬಿಂಗ್ ಕೆಲಸ ಮಾಡ್ತಾ ಇರೋರಿಗೆ ಈ ಕಳಿಸ್ಕೊಡಿ ವೀಡಿಯೋನ, ಅವ್ರಿಗೆ ಅನುಕೂಲ ಆಗಲಿ, ಎಲ್ಲರಿಗೂ ಒಳ್ಳೇದಾಗಲಿ. ಅವರು ಏನಾದ್ರು ಫಾಲ್ಟ್ಗಳು ಮಾಡ್ಕೊಂಡಿದ್ರೆ ಚೇಂಜಸ್ ಮಾಡ್ಕೊಳ್ಳಿ ಈಗ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ವೀಕ್ಷಕರೇ, ಇದೇ ರೀತಿ ನನ್ನ ವಾಸ್ತುದ ವೀಡಿಯೋಗಳು ಹಾಕ್ತಾ ಇರ್ತೀನಿ. ನಮ್ಗೆ ಇದರಲ್ಲಿ ಯೂಟ್ಯೂಬಲ್ಲಿದೆ, ಯೂಟ್ಯೂಬ್ ಚಾನಲ್ ಬಂದು ಶ್ರೀ ವೆಂಕಟೇಶ್ ಗುರೂಜಿ ಅಂತ. ಆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ನನ್ನ ಫೇಸ್ಬುಕ್ನ ಫಾಲೋ ಮಾಡಿ, ಹಾಗೂ ಬೆಲ್ ಬಟನ್ ಹೋಗಿ. ಆಗ ಏನಾಗುತ್ತೆ ಅಂತ ಹೇಳಿದಾಗ ನಾವು ಹಾಕುವಂಥ ಇವು ನೋಟಿಫಿಕೇಷನ್ ಬರ್ತವೆ, ಆಗ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ಕೋಬೋದು. ನಿಮ್ಮ ಮನೆಗಳೇನೋ ಸಣ್ಣ ಪುಟ್ಟ ಮಿಸ್ಟೇಕ್ಗಳಾಗಿದ್ರೆ ಚೇಂಜ್ ಮಾಡ್ಕೊಳ್ಳೋಕ್ಕೆ ಅನುಕೂಲ ಆಗುತ್ತೆ ನಿಮಗೆ. ನಿಮ್ಮ ಫ್ರೆಂಡ್ಸು ರಿಲೇಟಿವ್ ಯಾರು ಇದ್ದರೆ ಮನೆ ಕಟ್ತಾ ಇರೋರಿಗೆ ಕಳಿಸ್ಕೊಡಿ ವೀಡಿಯೋನ, ಅನುಕೂಲ ಆಗಲಿ ಅವ್ರಿಗೂ ಶೇರ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.